ಯುಗಗಳು ಬದಲಾಗ್ತವೆ ನಿಜ, ಹಾಗೆ ಭೂಮಿ ತಾಯಿ ತನ್ನ ಒಡಲಲ್ಲಿದ್ದ ಆ ಇತಿಹಾಸಗಳ ಸತ್ಯಗಳನ್ನು ಕೂಡ ಹೊರಗಡೆ ಹಾಕ್ತಾಳೆ ಅಂತ ಹೇಳೋದಕ್ಕೆ ಮುನ್ನುಡಿಯಾದದ್ದು ಈ ಗೌರಿಪುರಂ. Sullia ತಾಲೂಕು Bellare ಯ ಆ ಗೌರಿಪುರಂ ತನ್ನದೇ ಅಚ್ಚರಿಯ ವಿಷಯಗಳಿಗೆ ಸಾಕ್ಷಿಯಾಗಿತ್ತು. ಶತಮಾನಗಳ ಹಿಂದೆ ಹೋದ್ರೆ ಮುನೀಶ್ವರರು ಮತ್ತೆ ಅವರ ಶಿಷ್ಯವೃಂದ ತಮ್ಮ ಪರ್ಣಶಾಲೆ ಮಾಡಿಕೊಂಡು ಜಪ ತಪ ಯಜ್ಞ ಹಾಗೆ ಹೋಮ ಹವನ ನಡೆಸಿದಂತಹ ಪವಿತ್ರ ಭೂಮಿ. ತಮ್ಮ ಭಕ್ತಿಯ ಪ್ರಾರ್ಥನೆಗೆ ಒಲಿದು ಸ್ವತಃ ಜಗಜ್ಜನನಿ Parvati ಮಾತೆ ಮತ್ತು Mahadev ರು ನಟರಾಜ ತಾಂಡವ ಆಡಿ ಪಾದ ಸ್ಪರ್ಶ ಮಾಡಿದಂತಹ ಪುಣ್ಯಭೂಮಿ. ಹಾಗೆ ಅಲ್ಲಿ ಹರಿದು ಹೋಗ್ತಾ ಇದ್ದ ಈ ಗೌರಿ ಹೊಳೆ ತನ್ನದೇ ದೈವಿಕತೆಯ ಹಿನ್ನೆಲೆ ಹೊಂದಿತ್ತು. ಋಷಿ ಮುನಿಗಳ ಆ ಕಾಲ ಆದ ನಂತರ ರಾಜಾಡಳಿತ ಹಾಗೂ ರಾಜ ಶಾಸನಗಳು ಬಂದಾಗ ಅದೇ ವಿಧಿವಿಧಾನಗಳೊಂದಿಗೆ ಆ ಕಾಲದಲ್ಲಿ ಆರಾಧಿಸಿಕೊಂಡು ಬಂದಂತಹ ಜಗದಂಬೆ ಶ್ರೀ ರಾಜರಾಜೇಶ್ವರಿ ಹಾಗೆ ನಾಗದೇವರು ಆ ಜಾಗಕ್ಕೆ ಸಂಬಂಧಿಸಿದಂತಹ ಕ್ಷೇತ್ರಪಾಲ ಹಾಗೆ ಸಹಪರಿವಾರ ದೈವಗಳಿಗೆ ಅದರದ್ದೇ ಆದ ಸೇವೆಗಳು ನಡೀತಾ ಇತ್ತು. ಆದರೆ ಕಾಲಕ್ರಮೇಣ ಅಲ್ಲಿನ ಸಂಪತ್ತು ಆಡಂಬರವನ್ನು ನೋಡಿ ಶತ್ರು ರಾಜರುಗಳು ಮೇಲಿಂದ ಮೇಲೆ ಯುದ್ಧ ಸಾರೋದಿಕ್ಕೆ ಶುರು ಮಾಡಿತು. ಈ ಯುದ್ಧದಲ್ಲಿ ಹಂತ ಹಂತವಾಗಿ ಈ ಪ್ರದೇಶ ಹಾಗೆ ದೇವಾಲಯದ ಅಸ್ತಿತ್ವ ಕಳೆದುಕೊಳ್ಳುವ ಸ್ಥಿತಿಗೆ ಬಂದಿತ್ತು. ದೇವಾಲಯದ ಅಸ್ತಿತ್ವ ನಾಶ ಆಗ್ತಾ ಇದ್ದ ಹಾಗೆ ಅಲ್ಲಿನ ಪೂಜೆ ನಡೆಸ್ತಾ ಇದ್ದ ಅರ್ಚಕರು ಕಣ್ಣೀರಿಟ್ಟು ಅಲ್ಲಿ ಪೂಜಿಸಲ್ಪಡ್ತಿದ್ದ ಅಮ್ಮನ ಬಂಗಾರದ ವಿಗ್ರಹವನ್ನು ಗೌರಿ ಹೊಳೆಯಲ್ಲಿ ಜಲ ಸಮಾಧಿ ಮಾಡಿ ತಮ್ಮ ಕುಟುಂಬ ಸಮೇತ ಪ್ರಾಣತ್ಯಾಗ ಮಾಡಿರ್ತಾರೆ ಅಂತ ಸ್ವರ್ಣ ಪ್ರಶ್ನೆಯಲ್ಲಿ ಕಂಡು ಬಂದಂತಹ ಸತ್ಯ. ಈಗ ಕೂಡ ಆ ಕಾಲದ ಕಲ್ಲಿನ ಮಂಟಪ, ವಿಗ್ರಹ ಇದ್ದಂತಹ ಜಾಗಗಳು, ದೈತ್ಯ ಕಂಬಗಳು, ದೇವಾಲಯಕ್ಕೆ ಸಂಬಂಧಿಸಿದ ಕೆಲವು ಗುರುತುಗಳು, ಆ ಸುಂದರ ಕೆತ್ತನೆಗಳು, ಆ ಕಾಲದಲ್ಲಿ ಇದ್ದಂತಹ ಬಾವಿ, ಹಲವು ಇತಿಹಾಸದ ಕಥೆಗಳನ್ನು ತಿಳಿಸ್ತಾ ಇದ್ದ ದೇವಾಲಯಕ್ಕೆ ಸಂಬಂಧಿಸಿದಂತಹ ಕುರುಹುಗಳು, ಶತಮಾನಗಳ ಹಿಂದಿನ ದಾರಂದದ ಕಲ್ಲುಗಳು, ಸೋಮಸೂತ್ರ, ಕಂಚಿಕಲ್ಲು, 1300 ವರ್ಷಗಳ ಹಿಂದೆ ಕಾಣಸಿಗುವಂತಿದ್ದ ಕಲ್ಲಲ್ಲಿ ಕೆತ್ತಿದಂತಹ ಹೂವಿನಾಕಾರದ ಚಿತ್ರಗಳು, ಎಷ್ಟು ವಿವರಣೆ ಕೊಟ್ಟರೂ ಕೂಡ ಮುಗಿಯುವಂತದ್ದಲ್ಲ ಈ ಆಲಯದ ದಂತಕಥೆಗಳು. ಬದಲಾವಣೆಯೇ ಪ್ರಕೃತಿಯ ನಿಯಮವಂತೆ, ಆದರೂ ಸತ್ಯ ಅಸತ್ಯವಾಗದೆಂದು ಬದಲಾಗಲಿಲ್ಲ. ಪುರಾಣದಿಂದಲೂ ಸತ್ಯವ ಅಸತ್ಯವಾಗಿಸಲು ಪ್ರಯತ್ನಿಸಿದವರಿಗೆಲ್ಲ ದಕ್ಕಿಹುದು ಅಂತಸ್ತು. ಆದ್ರೂ ಆ ಅಂತಸ್ತು ಪ್ರಕೃತಿಯ ನಿಯಮದ ಹೊರತಿರಲಿಲ್ಲ. ಸಮಯ ಎಲ್ಲವನ್ನು ಬದಲಾಯಿಸ್ತದೆ, ಸತ್ಯ ಮತ್ತು ಕರ್ಮಗಳ ಬಿಟ್ಟು. ಕೊನೆಗೂ ಶತಮಾನಗಳ ಬಳಿಕ ಆ ತ್ರೈಲೋಕ ಪೂಜಿತೆ ಜಗಜ್ಜನನಿಯನ್ನು ಮತ್ತೆ ಆರಾಧನಾ ರೂಪದಲ್ಲಿ ನೋಡುವಂತಹ ಭಾಗ್ಯ ನಮಗೆ ಸಿಕ್ಕಿದಂತಾಗಿದೆ. Bellare ಯ ಈ ಸುಂದರ ಪ್ರಕೃತಿಯ ನಡುವೆ ತನ್ನ ಆಲಯದ ನಿರ್ಮಾಣಕ್ಕೆ ಅವಳ ಆಶೀರ್ವಾದದಂತೆ ಊರ ಪರವೂರ ಭಕ್ತರು ಎಲ್ಲ ಸೇರಿ ಪುನಃ ಆಡಂಬರವಾಗಿ ಪುನರ್ ಪ್ರತಿಷ್ಠಾಪನೆಗಾಗಿ ಹಾಸುಗಲ್ಲು ಹಾಸಿದ್ದಾಗಿದೆ. ಇದನ್ನೆಲ್ಲ ನೋಡಿದಾಗ ಮತ್ತೆ ಅದೇ ಆಡಂಬರ, ಆರಾಧನೆ, ಭಕ್ತಿಯ ಘೋಷ ಆ ಮಣ್ಣಿಂದ ಆದಷ್ಟು ಬೇಗ ಕೇಳಿ ಬರಲಿ ಅಂತ ಮನಸ್ಸು ಮತ್ತೆ ಮತ್ತೆ ಹಂಬಲಿಸುವಂತಾಗಿದೆ.